ಶಾಂತಿ ಸಭೆ ಕರಿಬೇಕು, ಕರೀಲಿ. ಅವರು ಶಾಂತಿ ಸಭೆ ಬೇಕು ಅಂತ ಹೇಳುವವರು, ನಾನಿದ್ದಾಗ ಶಾಂತಿ ಸಭೆ ಅವರು ಬಹಿಷ್ಕಾರ ಮಾಡಿದವರು. ಬೇಕನ್ನಿಸ್ತದೆ, ಬೇಕನ್ನಿಸ್ತದೆ ಇಲ್ಲಮ್ಮ, ಅವರ ಅನುಕೂಲಕ್ಕಾಗಿ ಹೇಳುದು. ಸುಮ್ಮನೆ ಅವ್ರಿಗೆ ಗಲಾಟೆ ಬೇಕು, ಅಲ್ಲಿ ಹತ್ಯೆಗಳಾಗಬೇಕು. ಅವರ ಮಕ್ಕಳೇನು ಜೈಲಿಗೆ ಹೋಗುದಿಲ್ಲಲ್ಲ, ಅವರ ಮಕ್ಕಳು ಸಾಯುವುದಿಲ್ಲಲ್ಲ. ಭಾಷಣ ಮಾಡಿದ ಕೋಮು ಘರ್ಷ, ಕೋಮು ಪ್ರಚೋದನೆ ಭಾಷಣ ಮಾಡುವವರ ಮಕ್ಕಳು ಏನಾದ್ರು ಸತ್ತಿದ್ದಾರೆ ಇಲ್ಲಿ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಯಾರಾದರೂ? ರ್ಯಾಡಿಕಲ್ಸ್ ಲೀಡರ್ಸ್, ಲೀಡರ್ಸ್ ರ್ಯಾಡಿಕಲ್ಸ್, ಇಲ್ಲಿ BJP leaders radicals ಇದ್ದಾರೆ. ಅವರು ಕೋಮು ಪ್ರಚೋದನೆ ಭಾಷಣ ಮಾಡ್ತಾರೆ, ನಾನು ನೇರವಾಗಿ ಮಾತಾಡ್ತೇನೆ. ಅವ್ರ ಮಕ್ಕಳೇನು ಸತ್ತಿದಾರ? ಅವ್ರ ಮಕ್ಕಳು ಜೈಲಿಗೆ ಹೋಗಿದ್ದಾರೆ? ಇಲ್ಲಲ್ಲ, ಯಾರ ಬಡಪಾಯಿ ಮಕ್ಕಳೆಲ್ಲ ಹೋಗುದು. ಒಬ್ಬ MLA ಅವನ ಅಮಾನತು ಮಾಡಿದ್ರೆ, ಕೋಮು ವರ್ಷಕ್ಕೆ ಭಾಷಣ ಮಾಡಿದೆ ಅಂತದ್ದು ನಮ್ಮ ಜಿಲ್ಲೆಯಲ್ಲಿ ಆಗ್ಲಿ, ಯಾಕೆ ಆಗ್ಬಾರ್ದು? ನಾನು ಪತ್ರಿಕೆಯಲ್ಲಿ ನೋಡಿದೆ, ಒಬ್ಬ ಶಾಸಕನಿಗೆ ಅವನು ಕೋಮು ಪ್ರಚೋದನೆ ಭಾಷಣ ಮಾಡಿದ್ದಾನೆ ಅಂತೇಳಿ ಅವನನ್ನು ಇದು ಮಾಡಿದ್ದಾರೆ, ಆ ಶಾಸಕ ಸ್ಥಾನ ಅಮಾನತಾಗಿದೆ. ಅಂತ ಕೆಲಸ ಆಗ್ಲಿ. ಯಾರು ಕೋಮು ಪ್ರಚೋದನೆ ಭಾಷಣ ಮಾಡಿದ್ದಾರೆ ಅಂತ ಅವರ ವಿಡಿಯೋ ಕ್ಯಾಸೆಟ್ ಇದೆ ಅಲ್ಲ,
ಯಾರ ಹತ್ರ ಆಗ್ರಹ ಮಾಡೋದು ನೀವು?
ಯಾ ಮಾಡಬೇಕು ಅಂತ ಹೇಳುದು ನಾವು.
ಯಾರು ಮಾಡಬೇಕು ಅಂತ ಪ್ರಶ್ನೆ, ಯಾರು ಮಾಡಬೇಕು ಅಂತ ಪ್ರಶ್ನೆ ಬರುತ್ತೆ.
ಪಕ್ಷ ಸರ್ಕಾರ, ಪಕ್ಷದವರಲ್ಲೇ ನಾನು ಕೇಳುದು, ನನ್ನ ಸರ್ಕಾರದಲ್ಲೇ ನಾನು ಕೇಳುದು.
18 ಮಂದಿ ಶಾಸಕರನ್ನು ಅಮಾನತು ಮಾಡಿ 6 ತಿಂಗಳಿಗೆ ಮೊನ್ನೆ ಒಂದು ತಿಂಗಳಾಗುವ ಮೊದಲೇ ಸರಿ ಮಾಡಿ ಆಗಿದೆ. ಇನ್ನು 18 ಶಾಸಕರನ್ನು ಅಮಾನತು ಮಾಡಿದ್ದಲ್ಲ 6 ತಿಂಗಳಿಗೆ, ಅದೀಗ ರದ್ದಾಗಿದೆ ಅಲ್ಲ ಒಂದು ತಿಂಗಳು.
ಏನಾಗಿದೆ? ಅದು ಅವ್ರಲ್ಲಿ ಕೇಳ್ತೀವಿ. ಅದು ಸ್ವಲ್ಪ ದಿವಸ ಮಾಡ್ತಾರೆ, ಅದು ಸಹಜ ಪ್ರಕ್ರಿಯೆ. ಅದು ಕೂಡ ನೀವು ದೇಶದ ಎಲ್ಲ ಕಡೆ ಕೂಡ ಶಾಸಕರ ಅಮಾನತು ಮಾಡ್ತಾರೆ, ಅದು ಅದರಲ್ಲಿ ದೊಡ್ಡ ವಿಷಯ ಏನಿಲ್ಲ.
ಮತ್ತೆ
ಇದು ದೇಶದ ಎಲ್ಲ ಭಾಗದಲ್ಲಿ, ಇದು ಕರ್ನಾಟಕದಲ್ಲಿ ಮಾತ್ರ ಅದಕ್ಕೆ ಒಂದು ವಿಶೇಷತೆ ಇಲ್ಲ.
ಈಗ ಕಲ್ಲಡ್ಕ ಫ್ಲೈಓವರ್ ಉದ್ಘಾಟನೆ ಆಗಿದೆ ಅಂತ.
ನಮ್ಗೆ ಗೊತ್ತಿಲ್ಲ, ನಾನು ಪೇಪರಲ್ಲಿ ನೋಡಿದ್ದೇನೆ.
ಅಲ್ಲ, ಇವಾಗ ಉದ್ಘಾಟನೆ ಮಾಡಿದವರು ಜನಪ್ರತಿನಿಧಿಗಳ ಒಂದು ಗ್ರಾಮ ಪಂಚಾಯತ್ ಸದಸ್ಯರು.
ಅದು ಅವ್ರವ್ರು ಕೇಳ್ಬೇಕು. ಅವ್ರ ಆ ಜನಪ್ರತಿನಿಧಿಗಳು ಯಾರಿದ್ದಾರೆ ಅವರಿಗೆ ಸಂತೋಷ ಇದೆ ಅಲ್ಲ, ಅದು ನನಗೆ ಬಾರಿ ಆಶ್ಚರ್ಯ. ಚುನಾಯಿತ ಜನಪ್ರತಿನಿಧಿಗಳು ಇದ್ದುಕೊಂಡು ಅವರನ್ನು ಬಿಟ್ಟು ಮಾಡಿದಾಗ ಅವ್ರಿಗೆ ಖುಷಿಯಾಗಿದೆ ಅಲ್ವಾ?